Hi hello friends, welcome back to my channel Nikshitha all in one ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಬ್ಲೌಸಿಗೆ ಥ್ರೆಡ್ ಪೈಪಿಂಗ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಇಡೀ ಬ್ಲೌಸಿನ ನೆಕ್ಕಿನ ವಿಡ್ತು ಫ್ರಂಟು ಮತ್ತು ಫ್ರಂಟ್ ಬೋತ್ ಸೈಡು ಮತ್ತು ಬ್ಯಾಕು, ಆಮೇಲೆ ಸ್ಲೀವ್ಸಿಗೆ ಎಷ್ಟು ಬೇಕಷ್ಟು ಥ್ರೆಡ್ಡನ್ನು ನಾನು ಮೆಷರ್ ಮಾಡಿ ಕಟ್ ಮಾಡಿಕೊಂಡು ಇಷ್ಟು ಥ್ರೆಡ್ಡನ್ನು ನಾನು ಇಟ್ಕೊಂಡಿದ್ದೀನಿ. ಈ ಥರ ಥ್ರೆಡ್ ರೋಲು ಸಿಗುತ್ತೆ ನಿಮಗೆ. ಪೈಪಿಂಗ್ ಥ್ರೆಡ್ ರೋಲು ಕೊಡಿ ಅಂತ ಅಂದರೆ ಹೋಗಿ ಎಲ್ಲ ಲೈನಿಂಗ್ ಬಟ್ಟೆಗಳೆಲ್ಲ ಸಿಗೋ ಅಂಗಡಿಗಳಲ್ಲಿ ಹೋಗಿ ಕೇಳಿದ್ರೆ ಈ ಥರ ರೋಲ್ ನಿಮಗೆ ಸಿಗುತ್ತೆ. ತುಂಬ ದೊಡ್ಡದಿರುತ್ತೆ. ಆಲ್ಮೋಸ್ಟ್ ನಾನು ತುಂಬ ಸ್ಟಿಚ್ ಮಾಡಿ ಇದು ಆಲ್ರೆಡಿ ಇಷ್ಟೇ ಉಳ್ಕೊಂಡಿದೆ. ಇವಾಗ ಮತ್ತೆ ತೊಗೊಬರಬೇಕು, ಪರ್ಚೇಸ್ ಮಾಡಬೇಕು. ಆಮೇಲೆ ಪೈಪಿಂಗಿಗೆ ನಾನು ಈ ಥರ ಬಾರ್ಡರ್ ಸೀರೆಗೆ ನಾನು ಬ್ಲೌಸ್ಗೆ ನಾನು ಪೈಪಿಂಗ್ ಮಾಡ್ತಾ ಇರೋದು. ಹಾಗಾಗಿ ಇದಕ್ಕೆ ಎಷ್ಟು ಯಾವ ಥರ ಪೈಪಿಂಗ್ ಬೇಕು ಅನ್ನೋದನ್ನು ನಾನು ಈ ಥರ ಗೋಲ್ಡ್ ಕಲರ್ ಹಾಕೋಕ್ಕೆ ಹೇಳಿದ್ರು ಅವರ ಕಸ್ಟಮರು. ಹಾಗಾಗಿ ಈ ಥರ ಗೋಲ್ಡ್ ಕಲರ್ ಬಟ್ಟೆನೂ ಸಹ ಮೀಟ್ರ್ ಲೆಕ್ಕದಲ್ಲಿ ಸಿಗುತ್ತೆ, ಪನ್ನದಲ್ಲಿ ಇರುತ್ತೆ. ಅದನ್ನು ನಾವು ಕಟ್ ಮಾಡಿಸ್ಕೋಬೇಕು. ಒಂದು ಮೀಟ್ರ್ ಕಟ್ ಮಾಡಿಸ್ಕೊಂಡ್ರು ಸುಮಾರಷ್ಟು ಬ್ಲೌಸಸ್ಗಳೆಲ್ಲ ಸ್ಟಿಚ್ ಮಾಡ್ಬೋದು. ಒಂದು 5ರಿಂದ 6 7 ಬ್ಲೌಸಸ್ಗಳನ್ನೆಲ್ಲ ಸ್ಟಿಚ್ ಮಾಡ್ಬೋದು. ಈ ಥರ ಕಟ್ ಮಾಡಿಬಿಟ್ಟು ಇದು ಇಷ್ಟು ಅಗಲ ಇರಬೇಕು. ಇದನ್ನು ಈ ಥರ ಜಾಯಿಂಟ್ ಮಾಡಿಕೊಂಡು ಈ ಥರ ಉದ್ದಕ್ಕೆ ಪೈಪಿಂಗಿಂದು ಥ್ರೆಡ್ ಎಷ್ಟು ಉದ್ದ ಇದೆಯೋ ಅಷ್ಟೇ ಉದ್ದಕ್ಕೆ ಈ ಬಟ್ಟೆನ ನಾವು ಅಟ್ಯಾಚ್ ಮಾಡಿಕೊಂಡು ಇಟ್ಕೋಬೇಕು. ನಾವಿವಾಗ ಇವಾಗ ನಾವು ಯಾವ ರೀತಿ ಪೈಪಿಂಗ್ನ ಅಟ್ಯಾಚ್ ಇದಕ್ಕೆ ಥ್ರೆಡ್ಡನ್ನು ಇದಕ್ಕೆ ಹೇಗೆ ಕೊಟ್ಕೋಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್ ನೋಡೋಣ. ಆಮೇಲೆ ಥ್ರೆಡ್ ಪೈಪಿಂಗ್ ಬ್ಲೌಸು ಸ್ಟಿಚ್ ಮಾಡೋದಕ್ಕೆ ಈ ಫೂಟು, ಈ ಡಬಲ್ ಫೂಟ್ ಇರುತ್ತಲ್ಲ, ಇದರಲ್ಲಿ ಮಾಡಿದ್ರೆ ಅಷ್ಟು ಫಿನಿಶಿಂಗ್ ಚೆನ್ನಾಗಿ ಬರೋದಿಲ್ಲ. ನಾನು ಫೂಟ್ ಚೇಂಜ್ ಮಾಡ್ಕೊಳ್ತೀನಿ. ನಾನು ಈ ಥರ ಇದನ್ನು ತೆಗೆದುಬಿಟ್ಟು ಸಿಂಗಲ್ ಫೂಟ್ ಈ ಥರ ಲೆಫ್ಟ್ ಸೈಡಿಗೆ ಮುಖ ಇರೋ ಥರ ಸಿಂಗಲ್ ಫೂಟನ್ನು ನಾವಿಲ್ಲಿ ಇಟ್ಕೊಂಡು ಇದನ್ನು ಜಸ್ಟು ಅಟ್ಯಾಚ್ ಮಾಡ್ಕೋಬೇಕು. ಇವಾಗ ಗಟ್ಟಿಯಾಗಿ ಸ್ಕ್ರೂ ಡ್ರೈವರ್ ಮೂಲಕ ತೆಗೆದ್ರೆ ಬರುತ್ತೆ. ಹೆದರೋ ಅವಶ್ಯಕತೆ ಇಲ್ಲ, ಧೈರ್ಯವಾಗಿ ನಾವು ಮಾಡ್ಬೋದು ಇದನ್ನು ಹೇಗೆ ಅಂತ ಹೇಳಿ. ಅಯ್ಯೋ, ಈಗ ಹೊಸದಾಗಿ ಮಿಷಿನ್ ತೊಗೊಂಡಿರೋ ಅಯ್ಯೋ ತೆಗೆದ್ರೆ ಏನಾಗ್ಬಿಡುತ್ತೋ ಅನ್ನೋ ಭಯನೂ ಇರುತ್ತೆ. ಹೆದರೋ ಅವಶ್ಯಕತೆ ಇಲ್ಲ. ಈ ಥರ ಸಿಂಗಲ್ ಫೂಟ್ ಸಿಗುತ್ತೆ ನಿಮಗೆ. ಹೋಗಿ ಕೇಳಿದ್ರೆ ಈ ಮಿಷಿನರಿ ಅಂಗಡಿಗಳಲ್ಲೆಲ್ಲ ಹೋಗಿ ಕೇಳಿದ್ರೆ, ಟೈಲರಿಂಗ್ ಸಂಬಂಧಪಟ್ಟ ಅಂಗಡಿಗಳಿಗೆಲ್ಲ ಹೋಗಿ ಕೇಳಿದ್ರೆ ಅವ್ರು ಕೊಡ್ತಾರೆ ನಿಮಗೆ. ಲೆಫ್ಟ್ ಸೈಡು ರೈಟ್ ಸೈಡ್, ಇದು ಹೋಲು ರೈಟ್ ಸೈಡಿಗೆ ಇರೋದು ಇರುತ್ತೆ, ಲೆಫ್ಟ್ ಸೈಡಿಗೆ ಇರೋದು ಇರುತ್ತೆ. ನೋಡಿಬಿಟ್ಟು ತೊಗೋಬೋದು ನೀವು. ಈಗ ಇದಕ್ಕೆ ಫಸ್ಟು ಒಂದು ರಬ್ ಸ್ಟಿಚ್ ಹಾಕ್ಕೋಬೇಕು. ಇದಕ್ಕೆ ಈ ಥರ ರಬ್ಬಾಗಿ ಸ್ಟಿಚ್ ಹಾಕ್ಕೊಂಡ್ರೆ ಪೈಪಿಂಗ್ ಥ್ರೆಡ್ಡು ಆ ಕಡೆ ಈ ಕಡೆ ಜರುಗಲ್ಲ. ಕಟ್ ಮಾಡಿಕೊಂಡು ಇದನ್ನು ಈ ಥರ ಇಟ್ಕೊಂಡು ಸ್ಟಿಚ್ ಮಾಡ್ಕೊತ ಬರಬೇಕು. ಇವಾಗ 1/4 ಇಂಚ್ ಮಾರ್ಜಿನಿಗೆ ನಾನು ಸೀರೆ ಕಲರ್ ಗ್ರೀನ್ ಕಲರ್ ಥ್ರೆಡ್ಡೇ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಗೋಲ್ಡ್ ಕಲರು ಹಾಕ್ಕೋಬೋದು. ಯಾಕಂದರೆ ಇದು ಒಳಗಡೆ ಸೈಡ್ ಹೋಗುತ್ತಲ್ಲ, ಹಾಗಾಗಿ ಬೇರೆ ಕಲರ್ನ ಏನು ಹಾಕೋ ಅವಶ್ಯಕತೆ ಅಂದರೆ ಬೇರೆ ಕಲರ್ ಹಾಕೋ ಅವಶ್ಯಕತೆ ಇಲ್ಲ. ಗೋಲ್ಡನ್ ಪದೇ ಪದೇ ದಾರ ಚೇಂಜ್ ಮಾಡೋದು ಅದರೆಲ್ಲ ಅವಶ್ಯಕತೆ ಇಲ್ಲ. ನೋಡಿ, ಈ ಥರ ಸಿಂಗಲ್ ಫೂಟಲ್ಲಿ ಸ್ಟಿಚ್ ಮಾಡೋದ್ರಿಂದ ಇದು ಪೈಪಿಂಗಿಗೆ ಎಷ್ಟಿದೆ ಅಷ್ಟೇ ಮಾರ್ಜಿನಲ್ಲೇ ಅದು ಫೂಟ್ ತೊಗೊಂಡ್ಬಿಟ್ಟು ಸ್ಟಿಚ್ಚನ್ನು ಚೆನ್ನಾಗಿ ಕೊಡುತ್ತೆ ಅದು ಫೂಟು. ನೋಡಿ, ಈ ಥರ ಈಗ ಎಳೆದ್ಬಿಟ್ಟು ನೀಟಾಗಿ ಆ ಥ್ರೆಡ್ ಪಕ್ಕದಲ್ಲೇ ನಾವು ಹೊಲಿಗೆ ಹಾಕ್ಕೊಳ್ತಾ ಹೋದರೆ ಈ ಥರ ನೀಟಾಗಿ ಬರುತ್ತೆ. ನೋಡಿ, ಹತ್ತಿರಕ್ಕೆ ಹಾಕ್ತಾ ಹೋದರೆ ಈ ಥರ ಪೈಪಿಂಗ್ ಬರುತ್ತೆ ನೋಡಿ. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಪೈಪಿಂಗ್. ಈ ಥರ ಪೂರ್ತಿನ ಪೈಪಿಂಗನ್ನು ನಾವು ಅಟ್ಯಾಚ್ ಮಾಡ್ಕೋಬೇಕು ಇವಾಗ. ಈ ಥರ ಅಟ್ಯಾಚ್ ಆಗ್ತಾ ಹೋಗುತ್ತೆ ನೋಡಿ ಫ್ರೆಂಡ್ಸ್. ಈ ಥರ ಪೈಪಿಂಗನ್ನು ಈ ಥರ ಮಾಡಿದ್ಮೇಲೆ ಈ ಥರ ಇದಾಗುತ್ತೆ, ಪಟ್ಟಿ ಸಿಗುತ್ತೆ ನಮಗೆ. ಇದನ್ನು ಯಾವ ಥರ ಈಗ ಟ್ರಿಮ್ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ಆ ಕಡೆ ಈ ಕಡೆ ಆಗಿರುತ್ತಲ್ಲ ಬಟ್ಟೆನ, ಇದನ್ನೆಲ್ಲ ಸ್ವಲ್ಪ ಒಂದು ಕಾಲು ಇಂಚ್ ಮಾರ್ಜಿನಿಗೆ ಇಷ್ಟಕ್ಕೇ ಟ್ರಿಮ್ ಮಾಡ್ಕೊಳ್ತಾ ಹೋಗ್ಬೇಕು. ಇದನ್ನು ಒಂದೇ ಲೆವೆಲಿಗೆ ಎಕ್ಸ್ಟ್ರಾ ಕ್ಲಾತ್ ಇರೋದನ್ನೆಲ್ಲ ಕಟ್ ಮಾಡಿ ತೆಗೆದಿಟ್ಕೋಬೇಕು. ಇದನ್ನು ಈ ಥರ ಟ್ರಿಮ್ ಮಾಡಿದ್ರೆ ಫಿನಿಶಿಂಗು ನೀಟಾಗಿ ಚೆನ್ನಾಗಿ ಕಾಣುತ್ತೆ. ಈ ಥರ ಕಟ್ ಮಾಡ್ಕೋಬೇಕು ನೋಡಿ. ಈ ಥರ ಟ್ರಿಮ್ ಮಾಡಿದ್ಮೇಲೆ ಈ ಥರ ಸಿಗುತ್ತೆ. ಇದು ಈ ಥರ ಆಗುತ್ತೆ ಹಿಂಗೆ. ಈ ಥರ ಟ್ರಿಮ್ ಮಾಡ್ಕೊಂಡ್ಮೇಲೆ ಈಗ ಇದನ್ನು ನಾವು ಬ್ಲೌಸಿಗೆ ಹೇಗೆ ಅಟ್ಯಾಚ್ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ ನೋಡಿ. ಫಸ್ಟು ಲೈನಿಂಗಿಗೆ ಅಟ್ಯಾಚ್ ಮಾಡಿ ಇಟ್ಕೋಬೇಕು. ಫೂಟ್ ತೆಗಿಬಾರ್ದು ಈಗಲೇ, ನಾವು ಸಿಂಗಲ್ ಫೂಟಲ್ಲೇ ನಾವು ಲೈನಿಂಗಿಗೂ ಸಹ ಅಟ್ಯಾಚ್ ಮಾಡ್ಕೋಬೇಕು. ನಾನು ಏನಕ್ಕೆ ಥ್ರೆಡ್ ಚೇಂಜ್ ಮಾಡಲಿಲ್ಲ ಅಂದರೆ ನೋಡಿ, ಲೈನಿಂಗು ಗ್ರೀನ್ ಕಲರ್ ಇರೋದ್ರಿಂದ ಈಗ ನಾವು ವೈಟ್ ಕಲರ್ ಹಾಕಿದ್ವಿ ಅಂತ ಅಂದರೆ ಪದೇ ಪದೇ ಚೇಂಜ್ ಮಾಡೋ ಅವಶ್ಯಕತೆ ಇರುತ್ತೆ, ಆಮೇಲೆ ಕಲರ್ ಕಾಣುತ್ತೆ ಅಂತಾರಲ್ಲ ಹಾಗೆ. ಈಗ ನಾವು ಈ ಏನು ಮಾರ್ಜಿನ್ ಇಟ್ಟಿದ್ದೀವಲ್ಲ, ಈ ಮಾರ್ಜಿನಲ್ಲೇ ನಾವು ಈ ಪೈಪಿಂಗನ್ನು ಅಟ್ಯಾಚ್ ಮಾಡ್ಕೊಳ್ತಾ ಬನ್ನಿ. ಫೂಟ್ ನಾವೇನು ಹೊಲಿಗೆ ಹಾಕಿದ್ವಲ್ಲ ಅದ್ರ ಮೇಲೆ ಸ್ಟಿಚ್ ಮಾಡ್ಕೊಳ್ತಾ ಬನ್ನಿ. ಈ ಥರ ಈ ಥರ ಫೂಟನ್ನು ಅದ್ರ ಮೇಲೆ ಸ್ಟಿಚ್ ಮಾಡ್ಕೊಳ್ತಾ ಬನ್ನಿ. ತುಂಬ ಈಸಿ ಮೆಥಡ್ ಫ್ರೆಂಡ್ಸ್ ಇದು. ಇನ್ನೊಂದು ಲೈನಿಂಗು, ಇದನ್ನು ಎರಡು ಲೈನಿಂಗನ್ನು ಅಟ್ಯಾಚ್ ಮಾಡಿಬಿಟ್ಟು ಹೆಮ್ಮಿಂಗ್ ಮಾಡ್ತೀವಲ್ಲ, ಆ ಥರನೂ ಅಟ್ಯಾಚ್ ಮಾಡಿಕೊಂಡು ಹೆಮ್ಮಿಂಗನ್ನು ಕೂರಿಸ್ಕೋಬೋದು. ಬಟ್ ಆದರೆ ಅದು ತುಂಬ ಹೆಮ್ಮಿಂಗ್ ಮಾಡ್ಕೋಬೇಕು ಮತ್ತು ಟೈಮ್ ಇರಲ್ಲ ಅಂತಾರೆ. ಹಾಗಾಗಿ ಈ ಮೆಥಡು ತುಂಬ ಈಸಿ ಮೆಥಡು, ಬೇಗನೂ ಮುಗಿಯುತ್ತೆ, ಚೆನ್ನಾಗಿರುತ್ತೆ. ಈ ಮೆಥಡನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು ಒಂದ್ಸಲ. ಪೈಪಿಂಗ್ ಏನಿದೆ ಈ ಪೈಪಿಂಗ್ ಮೇಲೇ ನೀಟಾಗಿ ಇದು ಬ್ಯಾಕ್ ಪೋರ್ಷನ್ ಆಯಿತು, ಮುಗೀತಲ್ವ ಇವಾಗ. ಈಗ ಮತ್ತೆ ಫ್ರಂಟ್ ಪೋರ್ಷನನ್ನು ತಗೊಳ್ಳಿ ಅದೇ ಥರ. ಈಗ ಫ್ರಂಟ್ ಪೋರ್ಷನ್, ಈಗ ಫ್ರಂಟು. ಎಲ್ಲ ಲೈನಿಂಗ್ ಬಟ್ಟೆಗೂ ನಾವು ಪೈಪಿಂಗನ್ನು ಅಟ್ಯಾಚ್ ಮಾಡಿಕೊಂಡು, ಈಗ ಲೈನಿಂಗ್ ಬಟ್ಟೆ ಮೇಲೆ ಅಲ್ವಾ ನಾವು ಕಟ್ ಮಾಡೋದು. ಈಗ ಫ್ರಂಟ್ ಪೋರ್ಷನನ್ನು ಈ ಭಾಗದಲ್ಲಿ ನಾವು ಪೈಪಿಂಗ್ ಅಟ್ಯಾಚ್ ಮಾಡಿದ್ರೆ, ಇವಾಗ ಅಪೋಸಿಟ್ ಡೈರೆಕ್ಷನಲ್ಲಿ ಇನ್ನೊಂದು ಫ್ರಂಟ್ ಪೋರ್ಷನನ್ನು ನಾವು ಅಟ್ಯಾಚ್ ಮಾಡ್ಕೋಬೇಕು. ನಾವೇನು ಮಾರ್ಜಿನಿಗೆ ಪೈಪಿಂಗಿಗೆ ಹತ್ತಿರಕ್ಕೆ ಹೊಲಿದಿರ್ತೀವಲ್ಲ, ಪೈಪಿಂಗ್ ಥ್ರೆಡ್ ಪಕ್ಕನೇ ಹೊಲಿಗೆ ಹಾಕಿರ್ತೀವಲ್ಲ, ಅದ್ರ ಪಕ್ಕದಲ್ಲಿ ಸೇಮ್ ನಾವು ಮತ್ತೆ ಸ್ಟಿಚ್ ಮಾಡ್ಕೊತ ಬರಬೇಕು. ಹಿಂಗಾಯಿತು. ಇವಾಗ ಸ್ಲೀವ್ಸ್ದು ಸ್ಲೀವ್ಸಿಗೂ ಅದೇ ಥರನೇ ಅಟ್ಯಾಚ್ ಮಾಡ್ಕೊತ ಬರಬೇಕು. ಪ್ರತಿಯೊಂದು ಪೈಪಿಂಗ್ ಥ್ರೆಡ್ಡನ್ನು ಸಹ ನಾವು ಫಸ್ಟು ಲೈನಿಂಗ್ ಅದ್ರ ಮೇಲೆ ಅಟ್ಯಾಚ್ ಮಾಡಿದ್ರೆ, ಆಮೇಲೆ ಮೇನ್ ಫ್ಯಾಬ್ರಿಕಲ್ಲಿ ಮೇಲೆ ಇಟ್ಬಿಟ್ಟು ಪಲ್ಟಾಯಿಸ್ಬಿಟ್ಟು ಸ್ಟಿಚ್ ಮಾಡಿಬಿಟ್ರೆ ಅದು ನೀಟಾಗಿ ಕುತ್ಕೊಳ್ಳುತ್ತೆ. ಆಮೇಲೆ ಈಗ ನಾನು ಇವರೇನೋ ಆಲ್ಮೋಸ್ಟ್ ಎಲ್ಲ ಡಿಸೈನ್ ಬ್ಲೌಸಸ್ಗಳನ್ನೇ ಹಾಕ್ತಿದ್ದೆ. ಈಗ ಆಲ್ಮೋಸ್ಟ್ ಅವ್ರು ಎಲ್ಲ ಬ್ಲೌಸಸ್ಗಳು ಸ್ಟಿಚ್ ಮಾಡ್ತಾನೆ ಇರ್ತಾರೆ. ಈಗ ಯೂಟ್ಯೂಬ್ನಲ್ಲಿ ಬೇಕಾದಷ್ಟು ಚಾನಲ್ಗಳು ಓಪನ್ ಆಗಿದೆ, ನೋಡಿರ್ತಾರೆ, ಸುಮಾರಷ್ಟು ಜನ ಹೊಲಿತಾ ಇರ್ತಾರೆ. ಎಲ್ಲ ಮಾಮೂಲಿ ಬ್ಲೌಸಸ್ಗಳನ್ನೆಲ್ಲ ಆಲ್ಮೋಸ್ಟ್ ಎಲ್ಲ ಸ್ಟಿಚ್ ಮಾಡ್ತಾರೆ. ಈ ಥರ ಪೈಪಿಂಗು ಈ ಥರ ಎಲ್ಲ ಬ್ಲೌಸಸ್ಗಳನ್ನೆಲ್ಲ ಸ್ವಲ್ಪ ಡೌಟ್ ಇರೋರಿಗೆ ಈ ವಿಡಿಯೋ ಸಹಾಯ ಆಗುತ್ತೆ ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಈ ಥರ ಎಲ್ಲ ನಾವು ಈಗ ಇವನ್ನೆಲ್ಲ ಕಟ್ ಮಾಡಿಕೊಂಡು ಸಪ್ರೇಟ್ ಸಪ್ರೇಟ್ ಮಾಡ್ಕೊಳ್ಳೋಣ. ಇದು ಸ್ಲೀವ್ಸು, ಇದು ಸ್ಲೀವ್ಸು, ಇದು ಚೆಸ್ಟನ್ನ ಮುಂಭಾಗದ್ದು ಇದು ಇದನ್ನೆಲ್ಲ ತೆಗೆದಿಟ್ಕೊಂಡು ಇವಾಗ ಬ್ಯಾಕ್ ಸೈಡನ್ನು ನಾವು ಸ್ಟಿಚ್ ಮಾಡ್ಕೊಳ್ಳೋಣ ಫಸ್ಟು. ನೋಡ್ಕೊಳ್ಳಿ, ಇದು ಬ್ಯಾಕ್ ಸೈಡನ್ನು ಇವಾಗ ನಾವು ಸ್ಟಿಚ್ ಮಾಡ್ಕೋಬೇಕು. ಈಗ ಪಲ್ಟೈಸ್ಬಿಟ್ಟು ಹೊಲಿಬೇಕು. ಅದು ಏನಿದೆ ಪೈಪಿಂಗು ಅದ್ರ ಮೇಲೇ ನಾವು ಸ್ಟಿಚ್ಚನ್ನು ನಾವೇನು ಮಾರ್ಜಿನ್ನು ಇಲ್ಲಿ ಹೊಲಿಗೆ ಹಾಕಿದ್ವಲ್ಲ ಪೈಪಿಂಗು, ಅದೇ ಮಾರ್ಜಿನ್ ಮೇಲೇ ಸ್ಟಿಚ್ ಮಾಡ್ಕೊತ ಬರಬೇಕು. ಈ ಥರ ಸ್ಟಿಚ್ ಮಾಡ್ಕೊತ ಬರಬೇಕು. ಸುಕ್ಕಿಲ್ದಂಗೆ ಎಳೆದು ಎಳೆದು ಸ್ಟಿಚ್ಚನ್ನು ಮಾಡ್ಕೊತ ಬರಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಪೈಪಿಂಗನ್ನು ಇದು ಒಳಗಡೆ ಹಾಕಿಬಿಟ್ಟು ಹಿಂಗೆ ಸ್ಟಿಚ್ಚು ಮಾಡ್ಕೋಬೇಕು. ಫಸ್ಟು ಎಲ್ಲ ಅಟ್ಯಾಚ್ ಮಾಡಿ ಮಾಡಿ ಇಟ್ಕೊಳ್ಳೋಣ ಬ್ಲೌಸನ್ನು. ಆಮೇಲೆ ಅದನ್ನು ಕಟ್ ಮಾಡಿ ಸೀದಾ ಹೊಲಿದ್ಬಿಟ್ಟು ಮತ್ತೆ ಫೋಲ್ಡ್ ಚೇಂಜ್ ಮಾಡಿ ಅದನ್ನು ಹೆಂಗೆ ಫಿನಿಶಿಂಗ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಬ್ಯಾಕ್ ಸೈಡ್ ಅಟ್ಯಾಚ್ ಆಗಿದೆ. ಫ್ರಂಟ್ ಸೈಡಿನ ಅಟ್ಯಾಚನ್ನ ಹೇಗೆ ಮಾಡೋದು ಅನ್ನೋದನ್ನು ಸೇಮ್ ಅದೇ ಥರನೇ ಸ್ಟಿಚ್ಚನ್ನು ಹಾಕ್ಕೋಬೇಕು ಅಷ್ಟೇ, ಇನ್ನೇನಿಲ್ಲ.
ಇದು ಮುಂಭಾಗ. ಇದು ಹೇಗಿದೆಯೋ ಹಾಗೆ ಇಟ್ಬಿಟ್ಟು ಅಟ್ಯಾಚನ್ನು ಮಾಡ್ಕೋಬೇಕು. ಇದು ಸೀದಾ ಭಾಗ, ಇದು ಒಳಗಡೆ ಇರೋದು ಸೀದಾ. ಉಲ್ಟಾ ಭಾಗ ನನ್ನ ಮುಖದ ಕಡೆ ಇದೆ, ಟೇಬಲ್ ಕಡೆಗಿದೆ. ನೀಟಾಗಿ ಸ್ಟಿಚ್ಚನ್ನು ಹಾಕ್ಕೊಂತ ಬರಬೇಕು. ಇದನ್ನು ಅಷ್ಟೇ, ಆಮೇಲೆ ಪಲ್ಟಾಯಿಸ್ಬಿಟ್ಟು ಕಟ್ ಮಾಡಿ ಹೆಂಗೆ ಸ್ಟಿಚ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಇದು ಫ್ರಂಟ್ನ ಮುಂಭಾಗ, ಮತ್ತೆ ಇನ್ನೊಂದು ಸೈಡ್. ಇದು ಬ್ಯಾಕ್ ಸೈಡು ಪೋರ್ಷನ್. ಇವಾಗ ಇದನ್ನು ಕಟ್ ಮಾಡ್ಕೋಬೇಕು ನೆಕ್ಕನ್ನು. ಈ ಥರ ಇದು ತುಂಬ ಸುಲಭನೂ ಹೌದು, ಬೇಗನೂ ಮುಗಿಯುತ್ತೆ. ಮತ್ತು ಹೆಮ್ಮಿಂಗ್ ಮಾಡ್ಕೊಳ್ಳೋ ಅವಶ್ಯಕತೆಯೂ ಇರಲ್ಲ ನಮಗೆ, ಪೈಪಿಂಗ್ ಆಗಿರೋದ್ರಿಂದ. ಈ ಥರ ಎಲ್ಲ ಕಟ್ ಮಾಡಾದಮೇಲೆ ಇದನ್ನು ಸೈಡಿಗೆ ಕಚ್ಕೊಡ್ಬೇಕು. ಕ್ರಾಸ್ ಕರ್ವ್ ಶೇಪ್ ಹತ್ರ ಎಲ್ಲ ನಾವು ಕಚ್ಕೊಡ್ಬೇಕು. ಹಾಗಾದರೆ ಚೆನ್ನಾಗಿ ಫಿನಿಶಿಂಗು ಬರುತ್ತೆ. ಇವಾಗ ಸ್ಟ್ರೈಟ್ ತೆಗೆದ್ಬಿಟ್ಟು ಇದನ್ನು ಈ ಥರ ಸೀದಾ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟು ನೀಟಾಗಿ ಬಂದಿದೆ ಪೈಪಿಂಗನ್ನು ನೋಡಿ. ಇಲ್ಲಿ ಎಷ್ಟು ಚೆನ್ನಾಗಿ ಸಣ್ಣದಾಗಿ ಪೈಪಿಂಗ್ ಬಂದಿದೆ ನೋಡಿ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಪೈಪಿಂಗು. ಈಗ ಇದ್ರ ಮೇಲೇ ನಾವು ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಐರನ್ ಮಾಡಿದ್ರೆ ನಡೆಯುತ್ತೆ, ಹಾಕ್ಕೊಳ್ಳೋ ಅವಶ್ಯಕತೆ ಏನಿರಲ್ಲ, ಬಟ್ ಹಾಕ್ಕೊಂಡ್ರೆ ಚೆನ್ನಾಗಿ ಕೂರುತ್ತೆ. ನೋಡಿ ಪೈಪಿಂಗ್ ಎಷ್ಟು ನೀಟಾಗಿ ಕೂತಿದೆ ನೋಡಿ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಇದನ್ನೆಲ್ಲ ಹೊಲಿಗೆ ಹಾಕ್ಕೊಂಡು ಇದು ಸುತ್ತ ಇದ್ರ ಮಾರ್ಜಿನಿಗೆ ಇಲ್ಲೇನೆ ಹೊಲಿಗೆ ಹಾಕ್ಕೊಂಡು ಆಮೇಲೆ ಸುತ್ತಲೂ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೋಬೇಕು. ಈಗ ಬ್ಯಾಕ್ ಸೈಡಲ್ಲೂ ಇದೇ ಥರ ಸ್ಟಿಚ್ಚನ್ನು ಪಲ್ಟಾಯಿಸಿ ಸೀದಾ ಹೊಲಿದಿರ್ತೀವಲ್ಲ ಅಲ್ಲಿ ಒಂದು ಟಾಪ್ ಸ್ಟಿಚ್ ಹಾಕ್ಕೊಳ್ಳಿ ಬ್ಯಾಕ್ ಸೈಡ್.
ಈಗ ಲೈನಿಂಗನ್ನು ಪೂರ್ತಿ ಈ ಥರ ಅಟ್ಯಾಚ್ ಮಾಡಿಕೊಂಡು ಸೈಡ್ಸ್ನೆಲ್ಲ ಕಟ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಥರ ಪೈಪಿಂಗ್ ಆದಮೇಲೆ ಈ ಥರ ಇದು ಎರಡು ಸ್ಲೀವ್ಸ್ ಹೌದು, ಪೈಪಿಂಗು ಜಾಯಿಂಟ್ ಮಾಡಿ ಈ ಥರ ಇಟ್ಟಿದ್ದೀವಿ. ನೆಕ್ಸ್ಟು ಇದು ಫ್ರಂಟ್ ಪೋರ್ಷನ್ನು. ಇದು ಬ್ಯಾಕ್ ಸೈಡು. ಈ ಥರ ಪೈಪಿಂಗ್ ಇನ್ನೇನು ಮಾಮೂಲಿ ಸ್ಟಿಚ್ ಮಾಡ್ದಂಗೆ ಬ್ಲೌಸ್ಗಳನ್ನು ಸ್ಟಿಚ್ ಮಾಡ್ಕೋಬೇಕು ನೀವುಗಳಷ್ಟೇ. ಬ್ಲೌಸ್ ನಾವು ಹೇಗೆ ಸ್ಟಿಚ್ ಮಾಡ್ತೀವಲ್ಲ ಹಾಗೆ ಸ್ಟಿಚ್ ಮಾಡಬೇಕು. ಇದು ನೋಡಿ ಇನ್ವಿಸಿಬಲ್ಲು, ಕಾಣೋದಿಲ್ಲ ಒಳಗಡೆ ನಾವು ಪೈಪಿಂಗ್ ಕೊಟ್ಟಿರೋ ಕಚ್ಚಾ ಎಲ್ಲ ಕಾಣಕ್ಕೆ ಹೋಗೋದಿಲ್ಲ. ನೋಡಿ ಈ ಥರ ಇದು ಫ್ರಂಟ್ ಪೋರ್ಷನು. ಇವಾಗ ಮಾಮೂಲಿ ನಾವು ಟಕ್ಸ್ ಎಲ್ಲ ಹಿಡ್ಕೊಂಡು ಫ್ರಂಟ್ ಬ್ಲೌಸನ್ನು ಹೇಗೆ ಸ್ಟಿಚ್ ಮಾಡ್ಕೊಳ್ತೀವೋ ಆ ಥರ ಸ್ಟಿಚ್ ಮಾಡ್ಕೊಳ್ಳೋದು. ಫಸ್ಟ್ ಈ ಥರ ಪೈಪಿಂಗನ್ನು ರೆಡಿ ಮಾಡ್ಕೋಬೇಕು. ಇದು ತುಂಬ ಈಸಿ ಮೆಥಡು. ನಾನು ಟ್ರೈ ಮಾಡೋದು ಇದೇ ಥರನೇ. ನೋಡಿ ಎಷ್ಟು ಫಿನಿಶಿಂಗ್ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ಬ್ಲೌಸೆಲ್ಲ ಫಿನಿಶಿಂಗ್ ಆದಮೇಲೆ ಇದರದ್ದು ಫೋಟೋಸ್ನ ನಾನು ನಿಮಗೆ ವಿಡಿಯೋ ಕೊನೆಯಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ ನಿಮ್ಮ ಒಪಿನಿಯನ್ನ ಶೇರ್ ಮಾಡಿ. Thank you so much, ಧನ್ಯವಾದಗಳು. ಈ ನನ್ನ ವಿಡಿಯೋನ ನೋಡಿಬಿಟ್ಟು ನಿಮ್ಗೆ ಏನು ಅನ್ನಿಸ್ತಿದೆ ಅಂತ ಪ್ಲೀಸ್ ದಯವಿಟ್ಟು ಕಮೆಂಟನ್ನು ಮಾಡಿ.